ಭೀಕರ ರಸ್ತೆ ಅಪಘಾತದಿಂದಾಗಿ ಮೂವರು ಸಾವನ್ನಪ್ಪಿದ್ದಾರೆ. ತಿರುಪತಿಗೆ ಹೋಗಿ ಬರುವಂತಹ ಸಂದರ್ಭದಲ್ಲಿ ಟಿಟಿ ವಾಹನ ಅಪಘಾತವಾಗಿದೆ. ಭೀಕರ ಅಪಘಾತದಿಂದ ಮೂವರು ಸಾವನ್ನಪ್ಪಿದ್ದಾರೆ. 9 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬಾಗೇಪಲ್ಲಿಯಿಂದ ತಿರುಪತಿಗೆ ಅಂತ ತೆರಳ್ತಾ ಇದ್ರು. ಮಾರ್ಗ ಮಧ್ಯದಲ್ಲಿ ಒಂದು ಘಟನೆ ಆಗಿದೆ. ಆಂಧ್ರದ ಅನ್ನಮಲೈ ಜಿಲ್ಲೆಯ ಮದನಪಲ್ಲಿ ಬಳಿಯಲ್ಲಿ ಆದಂತಹ ಅಪಘಾತ ಇದು. ಅಪರಿಚಿತ ವಾಹನ ಡಿಕ್ಕಿ ಹೊಡೆದಂತಹ ಪರಿಣಾಮವಾಗಿ ಅಪಘಾತ ಸಂಭವಿಸಿದೆ. ಇನ್ನು ಮೇಘಶ್ 17 ವರ್ಷದ ಮೇಘಶ್, 17 ವರ್ಷದ ಚರಣ್, 28 ವರ್ಷದ ಶ್ರಾವಣಿ ಮೃತರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನವರು ಹೇಳಿ ಗೊತ್ತಾಗಿದೆ. ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗಿದೆ. ಅಂದ್ರೆ ಇನ್ನುಳಿದಂತಹ 9 ಮಂದಿ ಏನಿದ್ರು ಗಂಭೀರವಾಗಿ ಗಾಯಗೊಂಡಿದ್ರು. ಸೊ ಅವ್ರಿಗೆ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿದೆ. ಭೀಕರ ರಸ್ತೆ ಅಪಘಾತದಿಂದಾಗಿ ನೋಡಿ ಪಾಪ ಮೂವರು ಸಾವನ್ನಪ್ಪಿದ್ದಾರೆ. ಎಲ್ಲರೂ ಕೂಡ ಯುವಕ ಯುವತಿಯರೇ. ಇಬ್ರು 17 ವರ್ಷದವರು, ಇನ್ನೊಬ್ರು 28 ವರ್ಷದ ಶ್ರಾವಣಿ. ತಿರುಪತಿಗೆ ಹೋಗಿ ಬರುವಂತಹ ಸಂದರ್ಭದಲ್ಲಿ ಟಿಟಿ ವಾಹನ ಅಪಘಾತ ಆಗಿರುತ್ತೆ. ಭೀಕರ ಅಪಘಾತದಿಂದಾಗಿ ಮೂವರು ಸಾವನ್ನಪ್ಪಿದ್ರೆ 9 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ರು. ತಕ್ಷಣವೇ ಅವರನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಬಾಗೇಪಲ್ಲಿಯಿಂದ ಇವರು ತಿರುಪತಿಗೆ ಅಂತ ಹೇಳಿ ತೆರಳ್ತಾ ಇದ್ದಂತಹ ಮಾರ್ಗ ಮಧ್ಯದಲ್ಲಿ ಆದಂತಹ ಘಟನೆ ನೋಡಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ರು, ತೆರಳ್ತಾ ಇದ್ರು ತಿರುಪತಿಗೆ. ಆ ಒಂದು ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಆಗಿರುವಂತಹ ಘಟನೆ. ಆಂಧ್ರದ ಅನ್ನಮಲೈ ಜಿಲ್ಲೆಯ ಮದನಪಳ್ಳಿ ಬಳಿಯಲ್ಲಿ ಆದಂತಹ ಅಪಘಾತ ಇದು. ಅಪರಿಚಿತ ವಾಹನ ಡಿಕ್ಕಿ ಹೊಡೆದಿದೆ, ಪರಿಣಾಮವಾಗಿ ಅಪಘಾತ ಸಂಭವಿಸಿದೆ. 17 ವರ್ಷದ ಮೇಘಶ್, 17 ವರ್ಷದ ಚರಣ್, 28 ವರ್ಷದ ಶ್ರಾವಣಿ ಮೃತರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನವರು ಅಂತ ಹೇಳಿ ಗೊತ್ತಾಗಿದೆ. ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗಿದೆ. ನೋಡಿ, ಕಂಪ್ಲೀಟ್ ಮುಂದ್ಗಡೆ ಭಾಗ ಅಂತೂ ನಜ್ಜು ಗುಜ್ಜಾಗ್ಬಿಟ್ಟಿದೆ. ಇನ್ನೊಂದು ವೆಹಿಕಲ್ ಅಂತೂ ಯಾವ ವೆಹಿಕಲ್ ಅಂತಲೇ ಗೊತ್ತಾಗ್ತಿಲ್ಲ, ಅದು ಹಂಗಾಗ್ಬಿಟ್ಟಿದೆ ನೋಡಿ. ಒಂದು TT ಅಂತ ಹೇಳಿ ಗೊತ್ತಾಗ್ತಾ ಇದೆ, ಇನ್ನೊಂದು ಅದು ಯಾವುದು ಅಂತಲೇ ಗೊತ್ತಾಗ್ಲಿಲ್ಲ ನನ್ಗಂತೂ. ನೋಡಿ, ಅಷ್ಟರ ಮಟ್ಟಿಗೆ ಅದು ನಜ್ಜು ಗುಜ್ಜ. ಮುಂದ್ಗಡೆ ಪಾರ್ಟ್ ಅಂತೂ ಅದು ನೋಡಿ ಹೆಂಗೆ ಇಲ್ಲಿ ಕವರಿದ್ರೆ ಹೆಂಗಾಗುತ್ತೋ ಒಂದು ಹಣ್ಣನ್ನ ಇನ್ನೊಂದು ಆ ಥರ ಆಗ್ಬಿಟ್ಟಿದೆ ಕಂಪ್ಲೀಟ್ ಆಗಿ. ಅಷ್ಟು ಮಟ್ಟಕ್ಕೆ ಗುದ್ಕೊಂಡಿರ್ತಾವೆ ಎರಡು ಬಂದು ಅಂತಂದ್ರೆ ನೋಡಿ ಪಾಪ 3 ಜನ ಸ್ಥಳದಲ್ಲಿ ಸಾವನ್ನಪ್ಕೊಂಡು ಇನ್ನು ಉಳಿದವ್ರು ಏನಿದ್ದಾರೆ ಪಾಪ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿದೆ.